ಹಾಯ್ Kannada veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, SSLC ಪರೀಕ್ಷೆ 2024ಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳೆಲ್ಲ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಡೌಟ್ ಇರೋದೇನೆಂದರೆ, ಈ ಬಾರಿ ಪರೀಕ್ಷೆ ಯಾವ ಥರ ಆಗುತ್ತೆ, ಏನು ಎತ್ತ, ಸೊ ಪರೀಕ್ಷೆ ತುಂಬ ಸ್ಟ್ರಿಕ್ಟ್ ಮಾಡ್ತಾರೆ, ಏನು ಮಾಡ್ತಾರೆ, ಸೊ ಯಾವ ರೀತಿ ಪರೀಕ್ಷೆ ನಮಗಿರುತ್ತೆ ಅಂತ ಡೌಟ್ಸ್ ಇರೋದ್ರ ಜೊತೆಗೆ ವಿದ್ಯಾರ್ಥಿಗಳು ಹಾಲ್ ಟಿಕೆಟ್ ಯಾವಾಗ ಕೊಡ್ತಾರೆ ಅಂತ ಕೂಡ ವೆಯ್ಟ್ ಮಾಡ್ತಾ ಇರುವಂಥದ್ದು. ಈ ಒಂದು SSLC ಪರೀಕ್ಷೆ 2023-24ಕ್ಕೆ ಸಂಬಂಧಪಟ್ಟಂತೆ ಹಾಲ್ ಟಿಕೆಟ್ಗಳು ಕೂಡ ಬಂದಿರುವಂಥದ್ದು. ಈ ಒಂದು ಹಾಲ್ ಟಿಕೆಟ್ ಯಾವಾಗ ವಿತರಣೆ ಆಗುತ್ತೆ ವಿದ್ಯಾರ್ಥಿಗಳಿಗೆ, ನಂತರದಲ್ಲಿ ಈ ಬಾರಿ ಒಂದು ಪರೀಕ್ಷೆಯಲ್ಲಿ ಚೇಂಜಸ್ನ ಮಾಡಿಕೊಂಡಿರುವಂಥದ್ದು, ಸೊ ಹಿಮ್ಮುಖ ವ್ಯವಸ್ಥೆನ ಜಾರಿ ಮಾಡಿರುವಂಥದ್ದು. ಸೊ ಇನ್ನು ಮುಂದೆ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಬರೀಬೇಕಾದ್ರೆ ಸೊ ಅವರು ಉಲ್ಟಾ ಕೂತ್ಕೊಂಡು ವಿದ್ಯಾರ್ಥಿಗಳು ಪರೀಕ್ಷೆ ಬರೀಬೇಕಂತ ಯಾವ ಥರ ಉಲ್ಟಾ ಏನು ಎತ್ತ ಅಂತ ಈ ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗುತ್ತೆ. ಎಲ್ಲ ಕಂಪ್ಲೀಟ್ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಹೆಚ್ಚಿಗೆ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ 1ನೇ ತರಗತಿಯಿಂದ ಅಪ್ ಟು B.Ed ತನಕ ಮಾಹಿತಿಗಳು Kannada veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇವರು description, Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ಏನಾದ್ರು ಪ್ರಶ್ನೆ ಡೌಟ್ ಇದ್ರು ಕೂಡ ಮಾಹಿತಿನ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ವಿಡಿಯೋ ಕಡೆಗೆ ಬಂದ್ಬಿಡೋಣ. ವಿಡಿಯೋಸ್ ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗಂತೂ ಮರೀದೆ ಅಂತೂ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬರೋಣ ವಿದ್ಯಾರ್ಥಿಗಳೇ. ಸೊ ವಿದ್ಯಾರ್ಥಿಗಳ ಸ್ಕ್ರೀನ್ ಕೂಡ ವೀಕ್ಷಣೆ ಮಾಡ್ತಾ ಇರ್ಬೋದು. ಸೊ 2024ರ ಮಾರ್ಚ್ ಏಪ್ರಿಲ್ ಮಾಹೆಯಲ್ಲಿ ನಡೆಯಲಿರುವಂಥ SSLC ಪರೀಕ್ಷೆ ಒಂದಕ್ಕೆ ಹಾಜರಾಗುವ ವಿದ್ಯಾರ್ಥಿಗಳ ಅಂತಿಮ ಪ್ರವೇಶ ಪತ್ರಗಳ ವಿತರಣೆ ಕುರಿತು ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅದರಲ್ಲಿ ಕೂಡ ಅವರು ತಿಳಿಸಿರುವಂಥದ್ದು. ಸೊ 2024ರ ಮಾರ್ಚ್ ಏಪ್ರಿಲ್ನಲ್ಲಿ ನಡೀತಿರ್ತಕ್ಕಂಥ ಒಂದು ಅಂತಿಮ ಪರೀಕ್ಷೆ 2024ರ SSLC ಪರೀಕ್ಷೆ ಒಂದಕ್ಕೆ ಹಾಜರಾಗುವಂಥ ವಿದ್ಯಾರ್ಥಿಗಳ ಅಂತಿಮ ಪ್ರವೇಶ ಪತ್ರವನ್ನು ಸೊ ಮಾರ್ಚ್ 6ನೇ ತಾರೀಕು 2024ರಂದು ಮಂಡಳಿ ಜಾಲತಾಣದಲ್ಲಿ ಶಾಲಾ ಲಾಗಿನ್ ಮುಖಾಂತರ ಅಪ್ಲೋಡ್ ಮಾಡಲಾಗಿರುತ್ತದೆ. ಶಾಲಾ ಮುಖ್ಯೋಪಾಧ್ಯಾಯರು ವಿದ್ಯಾರ್ಥಿಗಳಿಗೆ ಪ್ರವೇಶ ಪತ್ರ ಡೌನ್ಲೋಡ್ ಮಾಡಿಕೊಂಡು ಜಾಲತಾಣದ ಶಾಲಾ ಲಾಗಿನ್ ಮೂಲಕ ಡೌನ್ಲೋಡ್ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಸಕಾಲದಲ್ಲಿ ವಿತರಿಸುವುದು ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಏನಾದರೂ ಚೇಂಜಸ್ ಇದ್ರೂ ಕೂಡ ಆ ಚೇಂಜಸ್ಸನ್ನು ಮಾಡ್ಕೊಳ್ಳೋದಕ್ಕೆ ಸೊ ವಿದ್ಯಾರ್ಥಿಗಳು ಏನಾದ್ರು ಭಾವಚಿತ್ರ ಬಂದಿಲ್ಲ, ಪೇರೆಂಟ್ಸ್ ನೇಮ್ ಏನಾದ್ರು ಮಿಸ್ ಆಗಿದೆ, ಬೇರೆ ಬೇರೆ ಏನಾದ್ರು ಸಮಸ್ಯೆಗಳು ಅಥವಾ ಏನಾದ್ರು ತಪ್ಪಾಗಿ ಬಂದಿದ್ರೆ ಅದಕ್ಕೂ ಕೂಡ ದಿನಾಂಕನ ಕೊಟ್ಟಿರುವಂಥದ್ದು. ಸೊ ಒಂದು ಡೇಟಲ್ಲಿ ವಿದ್ಯಾರ್ಥಿಗಳಿಗೆ ಅಲ್ಲಿ ಮಾಹಿತಿನ ಕೂಡ ಕೊಟ್ಟಿದ್ದಾರೆ. ಮಾರ್ಚ್ 16, 2024ರ ಸಂಜೆ 5 ಗಂಟೆ ಒಳಗಾಗಿ ಸೊ ಒಂದು ಪ್ರಸ್ತಾವನೆಗಳನ್ನು ಕಳಿಸಬೇಕು. ಸೊ ಅದಕ್ಕೂ ಮುಂಚೆ ಬರುವಂಥ ಪ್ರಸ್ತಾವನೆಗಳನ್ನು ಮಾತ್ರ ಪರಿಗಣಿಸ್ತೇವೆ. ನಂತರ ಬಂದರೆ ಸೊ ಅದನ್ನು ಯಾವುದೇ ಕೋರಿಕೆಯನ್ನು ಪರಿಗಣಿಸಲಾಗುವುದಿಲ್ಲ. ಸೊ ತಿದ್ದುಪಡಿಗೆ ಅರ್ಹವಾದ ಪ್ರವೇಶ ಪತ್ರಗಳ ಸೂಕ್ತ ತಿದ್ದುಪಡಿ ಪರಿಷ್ಕೃತ ಪ್ರವೇಶ ಪತ್ರ ಮಂಡಳಿ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಲಾಗುವುದು ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅದಕ್ಕೆ ವಿದ್ಯಾರ್ಥಿಗಳೇನಾದ್ರು ಚೇಂಜಸ್ ಮಾಡೋ ಥರ ಇದ್ದರೆ ನಿಮಗೆ ಕಾಲೇಜಲ್ಲಿ ಕೂಡ ಅಂದರೆ ಸ್ಕೂಲಲ್ಲಿ ಕೂಡ ತೋರಿಸ್ತಾರೆ, ಏನಾದ್ರು ಚೇಂಜಸ್ ಮಾಡಬೇಕು ಏನು ಎತ್ತ ಅಂತ ಎಲ್ಲ ಕರೆಕ್ಟಾಗಿದೆ ಅಂತೆಲ್ಲ ಅವರು ಕೂಡ ನೋಡ್ತಾರೆ. ನಿಮ್ಮದು ಏನಾದ್ರು ಚೇಂಜಸ್ ಇದೆ, ಸಮಸ್ಯೆ ಇದೆ ಅಂತಂದರೆ ನೀವು ಕೂಡ ಅದನ್ನು ಚೇಂಜಸ್ ಮಾಡಿಸ್ಕೋಬೋದಾಗಿರುತ್ತೆ. ಸೊ ಇದಕ್ಕೆ ವಿದ್ಯಾರ್ಥಿಗಳಿಗೆ ಸೊ ಡೇಟ್ ಕೂಡ ಕೊಟ್ಟಿದ್ದಾರೆ. ಸೊ ಈಗ ಹಾಗಾದ್ರೆ ಹಾಲ್ ಟಿಕೆಟ್ ಯಾವಾಗ ಕೊಡ್ತಾರೆ ವಿದ್ಯಾರ್ಥಿಗಳಿಗೆ ಅಂತ ತಿಳಿಸುವಂತಿದ್ದಾರೆ. ಮೆಜಾರಿಟಿ ಹೇಳೋದಾದ್ರೆ ಎಲ್ಲ ಒಂದು ಸ್ಕೂಲ್ಗಳಲ್ಲಿ ವಿದ್ಯಾರ್ಥಿಗಳು ಹಾಲ್ ಟಿಕೆಟನ್ನು ಹರ್ಕೋಬೋದು, ಕಳ್ಕೋಬೋದು, ಅಥವಾ ಏನಾದ್ರು ಸಮಸ್ಯೆ ಆಗುತ್ತೆ ಅವ್ರಿಗೆ ಹಾಲ್ ಟಿಕೆಟ್ ಬೇಗ ಕೊಟ್ಬಿಟ್ರೆ ಅಂದ್ಬಿಟ್ಟು ಪರೀಕ್ಷೆ 2 ದಿನ ಮುಂಚೆ ಆಗಿರ್ಬೋದು. ಸೊ ಪರೀಕ್ಷೆಗೆ 3-4 ದಿನಗಳ ಮುಂಚೆ ಕೊಡ್ತಾರೆ. ಸೊ ಮೆಜಾರಿಟಿ ಕಡೆ ಒಂದು ವಾರದ ಹತ್ತಿರ ಇರೋ ಸಂದರ್ಭದಲ್ಲಿ ಮಾತ್ರ ಹಾಲ್ ಟಿಕೆಟನ್ನು ಕೊಡೋದಾಗಿರುತ್ತೆ, ಬೇಗ ಬೇಗ ಕೊಟ್ಬಿಡೋದಲ್ಲ ವಿದ್ಯಾರ್ಥಿಗಳಿಗೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ನಿಮ್ಮೊಂದು ಪರೀಕ್ಷೆ ಏನಿರುತ್ತಲ್ಲ, ಸೊ ಆ ಒಂದು ಪರೀಕ್ಷೆಗೆ 2 ದಿನ 3 ದಿನ ಮುಂಚೆಗಳಲ್ಲಿ ಹಾಲ್ ಟಿಕೆಟನ್ನು ವಿತರಣೆ ಮಾಡ್ತಾರೆ. ಸೊ ವಿದ್ಯಾರ್ಥಿಗಳು ಹಾಲ್ ಟಿಕೆಟ್ ಬಗ್ಗೆ ಏನು ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ನಿಮ್ಮ ಒಂದು ಸ್ಕೂಲ್ ಕಡೆಯಿಂದನೇ ಹಾಲ್ ಟಿಕೆಟನ್ನು ನಿಮಗೆ ಕೊಡ್ತಾರೆ. ಸೊ ಈಗ ವಿದ್ಯಾರ್ಥಿಗಳಿಗೆ ಏನು ಚೇಂಜಸ್ ಮಾಡಿದ್ದಾರೆ, ಮಾರ್ಗಸೂಚಿನ ಕೂಡ ಪ್ರಕಟ ಮಾಡಿರುವಂಥದ್ದು. ಆ ಮಾರ್ಗಸೂಚಿಯಲ್ಲಿ ಏನು ಮಾಹಿತಿನ ಕೊಟ್ಟಿದ್ದಾರೆ ಅಂತಂದರೆ, ಈ ಬಾರಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನು ಬರೀತಿದಾರಲ್ಲ SSLC 2023-24ನೇ ಸಾಲಿನ ಪರೀಕ್ಷೆ ಬರೀತಿರುವಂಥ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಮಾರ್ಗಸೂಚಿನ ಪ್ರಕಟ ಮಾಡಿದ್ದು, ಅದರಲ್ಲಿ ಅವ್ರು ಕೊಟ್ಟಿರುವಂಥದ್ದು ಏನಂದರೆ ಟ್ವಿಸ್ಟ್ ಥರ ಕೊಟ್ಟಿದ್ದಾರೆ. ಸೊ ಒಂದು ಪರೀಕ್ಷೆ ಒಂದಕ್ಕೆ ಹಾಜರಾಗುವಂಥ ವಿದ್ಯಾರ್ಥಿಗಳಿಗೆ ಸೊ ಅವ್ರು ಕೊಟ್ಟಿರೋ ಸುದ್ದಿ ಏನಂದರೆ, ಪರೀಕ್ಷೆ ಈ ಬಾರಿ ಹಿಮ್ಮುಖ ಆಸನದ ವ್ಯವಸ್ಥೆಯನ್ನು ಜಾರಿ ಮಾಡ್ತಾ ಇದ್ದೀವಿ ಅಂತ ಕೊಟ್ಟಿರುವಂಥದ್ದು. ಈವರೆಗೆ ಸ್ಕ್ರೀನ್ ಕೂಡ ವೀಕ್ಷಣೆ ಮಾಡ್ತಿರ್ಬೋದು. ಈವರೆಗೆ SSLC ಪರೀಕ್ಷೆಗಳಲ್ಲಿ ಎಂದಿನಂತೆ ವಿದ್ಯಾರ್ಥಿಗಳು ಕೊಠಡಿಯ ಪ್ರವೇಶ ದ್ವಾರ ಬೋರ್ಡ್ ಕಡೆ ಮುಖ ಮಾಡಿ ಪರೀಕ್ಷೆಯನ್ನು ಬರೀತಿದ್ರು ವಿದ್ಯಾರ್ಥಿಗಳು. ಆದರೆ ಈ ಬಾರಿ ಏನಾಗಿದೆ ಅಂದರೆ ಶಿಕ್ಷಣ ಮಂಡಳಿ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಮಾರ್ಗಸೂಚಿಯಲ್ಲಿ ಒಂದು ಅಚ್ಚರಿ ಸುದ್ದಿಯನ್ನು ಕೊಟ್ಬಿಟ್ಟು, ಕಾರಣ ಈ ಬಾರಿ SSLC ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ವಿರುದ್ಧ ದಿಕ್ಕಿಗೆ ಮುಖ ಮಾಡಿ ಕುಳಿತು ಪರೀಕ್ಷೆ ಬರೆಯಲು ಆಸನದ ವ್ಯವಸ್ಥೆ ಮಾಡಲು ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಸೂಚನೆಯನ್ನು ಕೊಟ್ಟಿದ್ದಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಕಡೆಯಿಂದ ಮಾರ್ಗಸೂಚಿ ಪ್ರಕಟ ಮಾಡಿದ್ದಾರೆ. ಅದರಲ್ಲಿ ವಿದ್ಯಾರ್ಥಿಗಳು ಹಿಮ್ಮುಖವಾಗಿ ಕುಳಿತುಕೊಂಡು ಅಂತೆ ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಹಿಮ್ಮುಖವಾಗಿ ವಿದ್ಯಾರ್ಥಿಗಳು ಕುಳಿತುಕೊಂಡರೆ ಕೊಠಡಿಯೊಳಗೆ ಯಾರು ಬಂದರೂ ಕೂಡ ವಿದ್ಯಾರ್ಥಿಗಳು ಗೊತ್ತಾಗಲ್ಲ. ಸೊ ಆ ಥರ ಅವರ ಅರಿವಿಗೆ ಬರೋದಿಲ್ಲ ಅವರು. ಸೊ ಒಂದು ವೇಳೆ ವಿದ್ಯಾರ್ಥಿಗಳು ಏನಾದ್ರು ಕಾಪಿ ಗಿಪಿ ಮಾಡ್ತಿದ್ರೆ, ನಕಲು ಮಾಡ್ತಾ ಇದ್ರೆ, ಪ್ರಯತ್ನಿಸಿದ್ರು ಕೂಡ ಅದು ಬೇಗ ಪತ್ತೆ ಹಚ್ಚಬಹುದು ಅನ್ನೋ ರೀಸನ್ನಿಂದ ಇದಕ್ಕೆ ಸಹಕಾರಿಯಾಗಿಲ್ಲ ಅಂತಂದ್ಬಿಟ್ಟು ಮಂಡಳಿ ಈ ಒಂದು ಲೆಕ್ಕಾಚಾರ ಮಾಡ್ಕೊಂಡಿದೆ ಅಂತ ಹೇಳಿದರೆ, ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಪರೀಕ್ಷೆ ಬರೆಯಲು ನೆಲದ ಮೇಲೆ ಅಥವಾ ಬಯಲಿನಲ್ಲಿ ಕುಳಿತು ಪರೀಕ್ಷೆ ಬರೆಯದಂತೆ ಎಚ್ಚರಿಕೆ ವಹಿಸಬೇಕು ಎಂದು ಪರೀಕ್ಷಾ ಕೇಂದ್ರಗಳಿಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಒಂದು ವೇಳೆ ಯಾವ್ದಾದ್ರು ವಿದ್ಯಾರ್ಥಿಗಳು ಪರೀಕ್ಷಾ ಕೇಂದ್ರಗಳಲ್ಲಿ ಸೊ ಪೀಠೋಪಕರಣಗಳ ಕೊರತೆ ಇದ್ರೆ, ಅಂದರೆ ಸೀಟ್ಗಳಿಲ್ಲ ಹಾಗೆ ಹೀಗೆ ಅಂತಂದರೆ ಒಂದು ಬೆಂಚಸ್ ಎಲ್ಲ ಇದೆ ಅಂದರೆ ಸಂಬಂಧಿಸಿದ ಕೇಂದ್ರಕ್ಕೆ ಸಂಯೋಜಿಸಿರುವ ಶಾಲೆಗಳಿಂದ ಡೆಸ್ಕ್ಗಳನ್ನು ತಗೊಳ್ಬೇಕು ಅಂತೆಲ್ಲ ಮಾಹಿತಿನ ಕೊಟ್ಟಿದ್ದಾರೆ. ಇಲ್ಲಿ ಮೇಯ್ನಾಗಿ ಅಂದರೆ ವಿದ್ಯಾರ್ಥಿಗಳು ಕಾಪಿ ಮಾಡ್ಬೋದು ಇನ್ನೊಂದು ಮತ್ತೊಂದು, ಮತ್ತು ವಿದ್ಯಾರ್ಥಿಗಳಿಗೆ ಸೊ ಯಾರು ಗೈಡ್ ಮಾಡಬಾರ್ದು ಹಿಂದೆ ಮುಂದೆಯಿಂದ ಅಂತ ಅನ್ನೋ ರೀಸನ್ಸಿಂದ ಉಲ್ಟಾ ಕೂತ್ಕೊಳ್ಳೋಕೆ ಹೇಳಿದ್ದಾರೆ. ಉಲ್ಟಾ ಅಂದರೆ ವಿದ್ಯಾರ್ಥಿಗಳೇನು ಬೇರೆ ಥರ ಉಲ್ಟಾ ಕೂತ್ಕೊಳ್ಳೋದು ಅಂತಲ್ಲ, ನಾರ್ಮಲ್ ಆಗಿ ಸೊ ಅವರು ಒಂದು ಬೋರ್ಡ್ ಕಡೆ ಯಾವಾಗಲೂ ಕೂತ್ಕೊಂತಿರಲ್ಲ, ಉಲ್ಟಾ ಬೋರ್ಡ್ ಅಂದರೆ ಇವಾಗ ಬಾಗಿಲಿರುತ್ತಲ್ಲ, ಬಾಗಿಲ ಕಡೆ ಮುಖ ಮಾಡ್ತಾಯಿದ್ರು, ಬಟ್ ಬಾಗಿಲ ಕಡೆ ಮುಖ ಮಾಡಬಾರ್ದು, ಉಲ್ಟಾ ಕೂತ್ಕೊಳ್ಳಿ ಅಂತ ಹೇಳ್ತಾರೆ ಅಷ್ಟೇ. ಸೊ ಆ ರೀತಿಯಲ್ಲಿ ಪರೀಕ್ಷೆ ಆಗುತ್ತೆ. ಯಾವುದೇ ವಿದ್ಯಾರ್ಥಿಗಳು ಗಾಬರಿ ಆಗಬೇಡಿ, ಏನಿಲ್ಲ. ಸೊ ನೀವು ಓದ್ಕೊಂಡಿದ್ದೀರಿ, ಆರಾಮಾಗಿ ನೀವು ಪರೀಕ್ಷೆನ ಬರೆದು ಬರ್ಬೋದು. ಸೊ ಅವ್ರು ಏನೇ ಸ್ಟೇಟ್ ಮಾಡಿದ್ರು ಕೂಡ ವಿದ್ಯಾರ್ಥಿಯು ಪರೀಕ್ಷೆ ಬರೆಯುವಂಥ ಸಂದರ್ಭದಂತೂ ತೊಂದರೆ ಕೊಡೋಕ್ಕಂತೂ ಬರೋದಿಲ್ಲ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಸೊ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.